ಕಿಶೋರ್ ಕುಮಾರ್ ಮತ್ತು ಪುತ್ತೂರು ನರಸಿಂಹರಾವ್.
ಮಾನ್ಯ ಸಭಾಪತಿಯವರೇ, ನನ್ನ ಚು ಚುಕ್ಕೆ ಗುರುತಿನ ಪ್ರಶ್ನೆ ಅರವತ್ತೈದು ಮಾನ್ಯ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಿಗೆ.
ನೇರವಾಗಿ ಪ್ರಶ್ನೆ ಕೇಳಿ ಸಚಿವರು, ಶಾರ್ಟಾಗಿ ಹೇಳಿ
ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಲಾಗಿದೆ.
ಹೇಳಿ.
ಸಭಾಪತಿಯವರು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಆನೆ ಹಾವಳಿ ಸಿಕ್ಕಾಪಟ್ಟೆ ಸರ್, ಜನರ ಸಮಸ್ಯೆ ಸರ್.
ನೇರವಾಗಿ ಪ್ರಶ್ನೆಗೆ ಉತ್ತರ ಕೇಳಬೇಕು.
ನೀವು ಈ ತರ ಹೇಳಿದ್ರೆ ನಾನು ಯಾವ ಯಾವ ತರ ಅವ್ರಿಗೆ ಮಾಡೋದು?
ಹೌದು, ಏನ್ ಮಾಡುವ ಟೈಮ್ ನಾನೇನ್ ಮಾಡ್ಲಿ ಇಲ್ಲಿ?
ಜನ ಬದುಕುವುದು ಕಷ್ಟ ಆಗಿದೆ ಸರ್, ಜನ ಬದುಕುವುದು ಒಂದು ನಮ್ಮ ಕೃಷಿಕರಿಗೆ ಈಗಾಗಲೇ ವರುಣ ಆರ್ಭಟದಲ್ಲಿ, ಕೊಳೆ ರೋಗದಲ್ಲಿ ಸಂಪೂರ್ಣ ಕೃಷಿ ನಾಶ ಆಗಿದೆ.
ಟೈಮ್ ಒನ್ ಅವರ್ದಾಗ ಮುಗಿಸ್ಬೇಕಾದೈತಿ.
ಅದ್ರ ಜೊತೆ ಅದರ ಜೊತೆಗೆ ಕೃಷಿಕ ಈ ಆನೆ ದಾಳಿಯಿಂದ ಮನೆಯಿಂದ ಹೊರಗಡೆ ಬರುವ ಪರಿಸ್ಥಿತಿ ಇಲ್ಲ.
ಏನ್ ಮಾಡ್ಬೇಕು ಹೇಳಿ.
ಆ ಕಾರಣಕ್ಕೋಸ್ಕರ ಸಚಿವರು ನಮ್ಮಲ್ಲಿ ಬರುವುದೇ ಅಪರೂಪ. ಯಾವ ರೀತಿ ಅಂದ್ರೆ ಈಗಾಗಲೇ ತುಂಬಾ ಪ್ರಾಣಹಾನಿ ಆಯ್ತು, ಅವರ ಬೆಲೆ ನಾಶ ಆಯ್ತು, ಎಲ್ಲ ಹಾನಿಗೆ ಯಾವ ರೀತಿಯ ಸರ್ಕಾರ ಕ್ರಮ ಕೈಗೊಂಡಿಲ್ಲ.
ಸರಿ,
ಜನ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಹಿಡಿದು ಬದುಕುವ ಪರಿಸ್ಥಿತಿ ಬಂದಿದೆ ಸರ್. ಅದಕ್ಕೋಸ್ಕರ ಕೆಲವಾರು ಸರ್ಕಾರ ಕಡೆಯಿಂದವರು ಕೆಲವು ನಿರ್ಧಾರವನ್ನು ತಗೋಬೇಕು.
ರೈಟ್.
ಇಲ್ಲಾಂದ್ರೆ ನಮ್ಮ ಈ ಸುಳ್ಯ, ಪುತ್ತೂರು, ಕಡಬ
ನರಸಿಂಹನಾಯಕ್ರೆ, ಆಯ್ತು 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 ರೀ, ಕೂತ್ಕೊಡ್ರಿ. ನರಸಿಂಹನಾಯಕ್,
ನಾನು ನರಸಿಂಹನಾಯಕ್ ಅಲ್ಲ, ನಾನು ಪ್ರತಾಪ್.
ಅದಕ್ಕೆ ಅರ್ಥ ಉಂಟಾ? ನಾನು ಅನ್ನೋದು ಪ್ರಾಣಹಾನಿ ಆಗದಾಗೆ ಮಾಡ್ಬೇಕು ಅವರು. ಬೆಲೆ ಹಾನಿಗೆ ಕೆಲವು ಹದಿನೈದು ಸಾವಿರ ಕೊಟ್ಟಿದ್ದಾರೆ ಅಷ್ಟೇ.
ರೈಟ್.
ನಾನು ಈಗಾಗಲೇ ಹೇಳಿದ್ದೇನೆ, ಮನುಷ್ಯನ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ.
ಒಂದು ರೇಡಿಯೋ ಕಾಲರ್ ಹಾಕ್ಲಿ ಸರ್ ಅದಕ್ಕೆ. ಆ ಆನೆ ಹಿಂಡ್ ಸರ್ ಒಂದು ಇ ಟಿ ಎಫ್
ನಾನು
ಒಂದ್
ಮಾಡ್ಲಿ ಸರ್, ಎಲಿಫೆಂಟ್
ಹೇಳಿದ್ದೇನೆ, ಪರಿಹಾರ
ನಿಮಿಷ ಹೇಳ್ತಾರೆ,
ಟಾಸ್ಕ್ ಫೋರ್ಸ್ ಮಾಡ್ಲಿ ಸರ್.
ಜಾಸ್ತಿ ಮಾಡಿ ಅಂತ ಕೇಳಿದ್ದಕ್ಕಾಗಿ
ಹೇಳ್ತಾರ ಅವರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ವೇ ಇಲ್ಲ ಅದು ಸರ್, ಇಲ್ವೇ ಇಲ್ಲ.
ಪರಿಹಾರ ಕೊಟ್ರೆ ಯಾರ ಜೀವನ ಬರೋದಿಲ್ಲ.
ಒಬ್ಬರು ಮಾತಾಡಿ,
ಎಲಿಫೆಂಟ್ ಅಲ್ಲಿ ಮೆನ್ ಮ್ಯಾನ್ ಪವರ್ ಇಲ್ಲ ಸರ್.
ಆದ್ರೆ ಅವರಿಗೆ ಸಾಂತ್ವನ ಕೊಡ್ಬೇಕು ಅನ್ನುವಂತ
ಅವ್ರ ಉತ್ತರ ಹೇಳುತ್ತೆ
ಆನೆ ಬಂದ್ರೆ ಆನೆ ಬಂದ್ರೆ ಅಲ್ಲಿ ಜನ ಇಲ್ಲ.
ರೀತಿಯಲ್ಲಿ ನಾವು ಮಾಡಿದ್ದೇವೆ. ನೀವು
ಎಲಿಫೆಂಟ್ ಟಾಸ್ಕ್
ಅಲ್ಲ, ಅವ್ರ ಉತ್ತರ
ಕೇಳಿದ್ಕೆ ಉತ್ತರ ಕೊಡ್ತಾ ಇದ್ದೇನೆ ನಾನು.
ಫೋರ್ಸ್ ಮಾಡ್ಲಿ ಸರ್.
ಅವ್ರ ಉತ್ತರ ಹೇಳ್ಸಕೊಡೋರಲ್ರಿ ನೀವು.
ಹೇಳಿ, ಶಿಬಿರ ಬಗ್ಗೆ
ಪ್ರಾಣ ಪ್ರಾಣಕ್ಕೆ ಬೆಲೆ ಕಟ್ಲಿಕ್ಕೆ ಆಗತ್ತಾ ಸರ್?
ಅಲ್ಲ, ಅವ್ರ
ಮಾತಾಡಿದ್ದಾರೆ.
ಬೆಲೆ ಕಟ್ಲಿಕ್ಕೆ ಆಗತ್ತಾ?
ಉತ್ತರ ಹೇಳ್ತಾರೆ, ಮಾತಾಡಿ.
ಈಗಾಗಲೇ ನಮ್ಮಲ್ಲಿ ಸುಮಾರು ಎಂಟೊಂಬತ್ತು ಶಿಬಿರಗಳಿದ್ದಾವೆ.
ಸರಿ ಬಿಡಿ, ಸರಿ ಬಿಡಿ, ಬಿಡಿ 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 ಬಿಡಿ, ನೀವು ಬಿಡಿ.
ಶಿವಮೊಗ್ಗದಲ್ಲಿ ಇದ್ದಿದ್ದ ತರ ಅಲ್ಲಿ ಒಂದ್ ವೇಳೆ ಒಂದು ಶಿಬಿರದಲ್ಲಿ ಎಂಟು ಹತ್ತು ಇಪ್ಪತ್ತು ಆನೆಗಳು ಮಾತ್ರ ಇಕ್ಲಿಕ್ಕೆ ಸಾಧ್ಯ ಇದೆ.
ಅಲ್ಲ, ಅವ್ರ ಉತ್ತರನ ಹೇಳಕ್ ಬಿಡುದಿಲ್ಲ ಅವ್ರು.
ಆನೆ ಇವತ್ತು ಸೆರೆ ಹಿಡಿಯುವಂಥದ್ದು, ಆನೆ ಸೆರೆ ಹಿಡುವಂಥದ್ದು ಬಹಳ ಅದೊಂದು ದೊಡ್ಡ ರೀತಿಯಲ್ಲಿ ಯೋಜ ಯೋಜನೆ ಮಾಡ್ಬೇಕಾಗತ್ತೆ.
ಆಯ್ತು, ಅವ್ರು ಉತ್ತರ ಸಾಕ್ ಬಿಡಿ, ಸಾಕ್ ಬಿಡಿ.
ಅಪಾಯಕಾರಿಯಾದಂತ ಒಂದು ಅದು ಯೋಜನೆ. ಆದ್ರೂ ಎಲ್ಲಿ ಪುಂಡಾನೆಗಳಿರ್ತವೆ ಅಂತ ಸೆರೆ ಹಿಡಿದು ಶಿಬಿರಗಳಿಗೆ ಕಳಿಸಿ ಅದಕ್ಕೆ ಟೇಮ್ ಮಾಡುವಂಥದ್ದು ಆ ಒಂದು ಯೋಜನೆ ಮಾಡ್ಲಿಕ್ಕೆ ಪ್ರಸ್ತಾವನೆ ಕೊಟ್ಟರೆ ನಮ್ಮ ಅಧಿಕಾರಿಗಳಿಗೆ ಹೇಳಿ ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೀನಿ.
ರೈಟ್ ರೈಟ್. ಪುಟ್ಟಣ್ಣ.
ಹಾ.